ನೂರ ಎಂಟು ಕನಸು ಹಗ್ಲ ತಲಿ ನನಸಾತು, ಯಾರೋ ಏನೋ ಪುಣ್ಯ ಕೈಕೊತ್ತು ಹೋಗುದ ಆತು. ಏನೇನಪ್ಪ ಎಲ್ಲ ಹೋಗೈತಿ. ಏ ಚಿನ್ನ, ನೀರ್ ತೊಂಬರ ಹೇಳ್ತೀಯ? ನೀರ್ ಪಟ್ನ ನೀರ್ ತೊಂಬ. ಹಗ್ಲ ತಲೆ ಹೋತು ನಂದ ಬಾಲು. ತಾತ ಎಟ್ಟ ಟೊಮಾಟೆ ಅದನ್ನ ನೀರ್ ತರಕು ಇಪ್ಪತ್ತು ತಾಸು ಮಾಡ್ತೀಯ. ಇಡೇ ಇಡೇ ನಿನ್ನ ಕಟ್ಕೊಂಡ್ ಬಾಳೆ ಏಳು ಹನ್ನೊಂದು ಆಗೈತಿ. ಹೂವಾ. ಮತ್ತೇನೈತಪ್ಪ, ಕೆಟ್ಟ ಬ್ಯಾಸರ ತಡಿ.
ಬಾ ನಿಮ್ಮ ಅಕ್ಕನ ಮನೆಗೆ ಬರ್ತಿಲ್ಲ. ಮಗಳ ಮಗಳ ಎಲ್ಲದಿ? ಎಲ್ಲದ ನಿಮ್ಮ ಅಕ್ಕ?
ಇವ್ ಯಾಕೆ ಬಂದು ತಿಂಗರ್ ಬಿಲ್ಲಾಗ? ಓ ಮಾಮಾರ,
ಬರ್ರಿ ಹೇಳಿದಾರ ಏನಂದಿರಿ ಹೆಂಗದಿರಿ?
ಏನ್ರಿ ಮಾಮಾರ, ಹೇಳಾರ್ದ ಕೇಳಾರ್ದ ಬರ್ತಿರ್ಲ? ಹೊರಗೊಂಡ್ ನನ್ರಿ ಕರಿತೀವಿ ಹಿಂದೆ ಮತ್ತೆ.
ಬಾರು ನಿಮ್ಮ ಮಾವ ಭಾಳ ಸಿಟಿಗೇರಿ ಬಾ.
ಏ ಚಿನ್ನ,
ಎದಕ್ಕೆ ಕರಿಯತ್ತ ನೀವು? ಭಾಳ ಆಗಿದ್ಗಪ್ಪ, ಯಾರು ಬಂದಾರ ನೋಡ್ತೀನಿ. ಅಪ್ಪ
ಯವ್ವ ಮಗಳ ನೋಡು ನಿಮ್ಮ ಅಕ್ಕ ಹೆಂಗ್ ಸೊರ್ಗ್ಯಾಳು
ಆ
ಅಪ್ಪ.
ಏ ಮಾಮಾರ, ಯಾವಾಗ ಬಂದಿರ್ರಿ?
ನೋಡು. ಏ ನಾ ಈ ಕಡೆ ಬಂದೇರಿ.
ಇನ್ ಯಾವಾಗ ಹೊಕ್ಕಿರಿ?
ನೋಡು ನಿಮ್ಮ ಮಾವ ಎಟ್ಟಿದು ಅದಾನ ಚುಪ್ಪುನ.
ಏ ಇಲ್ರಿ, ಇನ್ ಬಂದಿರಲ್ಲ ರೀ, ಇಲ್ಲೇ ರಾತ್ರಿ ಬರ್ರಿ.
ಹಾ ಬಾ ಬಾ
ಬರ್ರಿ ಬರ್ರಿ, ಕುಂದ್ರ ಬರ್ರಿ. ಹೋಗ ಹೋಗ, ನೀರದ ಚಾದ ಮಾಡ ನಿಮ್ಮ ಮಾವ ಹತ್ರ ಮಾವಾರ.
ಕುಂಡ್ರ. ಮತ್ತೇನಿಲ್ರಿ, ನೀವೇ ನೀವೇ ಹೆಂಗೆ ಏನಾಗೈತ್ರಿ ಕೆಲಸ?
ನಮ್ದೇನ್ ಇದ್ದಂಗ ಐತಿ ಬಿಡ್ರಪ್ಪ, ನಮ್ದೇನ್ ಹನಿವಾರ ಸುಮಾರ. ವರದಕ್ಷಿಣೆ ಇಲ್ಲ ಏನಿಲ್ಲ, ಮಂಡ್ ಹುಡುಗಿನ ಕೊಟ್ಟಿರಿ ಅತ್ತನ. ಒಂದ್ ಬೆಲ್ಲಿ ಕಡಗ ಮಾಡಿಸ್ಬೇಕ್ರಿ ನೀವು, ಒಂದ್ ಬೆಲ್ಲಿ ಕಡಗ.
ಏನ್ರಿ ಏನ್ರಿ ಬಂಗಾರ ಅಂತ ಮಗಳು ಕೊಟ್ಟವನ
ಬಂಗಾರಲ್ಲಿ ಬಂಗಾರಿಪ್ಪ, ನಾವು ಚಾ ಮಾಡಕ್ ಬರಂಗಿಲ್ಲ, ಉಪ್ಪಿಟ್ಟು ಮಾಡಕ್ ಬರಂಗಿಲ್ಲ, ಅವಲಕ್ಕಿ ಮಾಡಕ್ ಬರಂಗಿಲ್ಲ, ಏನು ಮಾಡಕ್ ಬರಂಗಿಲ್ಲ.
ಕಲಿಸ್ಬೇಕ್ರಿ ನೀವು,
ಏನ್ ನಾವ್ ರೊಟ್ಟಿ ಮಾಡಿ ಕಲಿಸ್ಕೊಳ್ಳೇನ್ರಿ ಮಾವರ? ಏನ್ ಮಾತಾಡ್ತೀರಿ ನೀವ?
ಎಲ್ಲ ಕಲಿಸ್ಕೊಡ್ಬೇಕ್ರಿ ನೀವು.
ಏನ್ ಕಲ್ಸುದ್ರಿಪ್ಪ ನಾವು? ಅಟ್ಟ ಆಸ್ತಿ ಐತಿ ಇಟ್ಟ ಆಸ್ತಿ ಐತಿ ಅಂದ್ರಿ ಏನು ಡಂಗ್ಲಾನು ಇಲ್ರಿ ಮತ್ತನ.
ಏನ್ರಿ ನಿಮ್ದಂಗ ಬಾ ಕರ್ಲಾಪಟ್ಟಿ ಏನ್ ಆಸ್ತಿ ಐತಿ ಕಾತೈತಿ ನೋಡಲ್ಲಿ ಗಿಡದಂದೆಲ್ಲ ಯಾಕ?
ಏನ್ ಬೇಡ್ರಿ, ಏ ಏನ್ ಬೇಡ್ರಿಪ್ಪ, ನೂರ್ ಸೂರ್ಯ ಒಂದ್ ಮದ್ವೆ ಮಾಡತ್ ಹಿರಿಯಾರ ಇಲ್ಲಾರಲ್ರಿ, ಅದನ್ನ ಪಾಲ್ಸಿ ಅಟ್ಟರಿ.
ಹಾ ರೀ, ಮತ್ತ ನಾ ಏನ್ ಪಾಳ್ಸಿಲೇನ್ರಿ?
ಆಗ ನೀವು ಹಂಗ ಇದಿರ್ಲ ಮತ್ತ ನಮ್ಮ ಮಕ್ಕನ ನಾವು ನಿಮ್ ಮಗಳ ಹಾಕೇನ್ರಿ? ಅಲ್ದೇವ್ರ ಬಂದಾನ್ರಿ.
ಬಂದ ನೋಡ್ರಿ ಎಳದೇವ್ರ.
ಹಾ ರೀ, ಯಾವಾಗ ಹಾಕಿರಿ ಪಟ್ನ? ಏ ಏನ್ ಟೈಮ್ ಹತ್ಲಾರ ಕೆಲ್ಲ ಬಸ್ ಅದು ಲೇಟ್ ಆಕತ್ರಿ ನಮ್ದು, ಊರಿಗೆ ಒಂದ ಬಸ್ ಇಲ್ಲ ರೀ.
ಹಾಂ
ಏ ಬರ್ರಿ ಪಟ್ನ ಬಾ. ನೋಡ್ರಿ ಹಿಂಗೈತ್ ನೋಡ್ರಿ ಮಂಡ, ಎಂತದು ಕೊಟ್ಟಿರಪ್ಪ ನನಗ.
ಅಪ್ಪ ನೀರು ಕುಡಿ.
ಹೋಗ್ ಹೋಗೇನ, ಏನ್ ಮಾರ ನೋಡ್ತೀಯ?
ಕುಡಿ ಕುಡಿ.
ಅದಾರಿ ಮಮ್ಮರ, ಇನ್ನ ಇದನ್ನಾದ್ರೂ ಯಾವಾಗ ಕೊಡ್ತೀರಿ?
ಆಯ್ತು. ಏನ್ರಿ?
ನಂಗೆ ಎಮ್ ಎನ್ ಟಿ ಬೈಕ್ ಬೇಕಾಗೈತ್ರಿ.
ಕೊಡ್ಸೋಣ ತಗೋರಿ, ಏನ ಸಾಲ ಮಾಡಿ ರೊಕ್ಕ ಎಲ್ಲ ತಂದು ಕೊಡ್ತೀವಿ ಬಿಡ್ರಿ.
ಏನ್ರಿ ಮೂರ್ನಾಲ್ಕು ವರ್ಷ ಆತ್ರಿ ಮಮ್ಮರ್, ಒಂದು ಎಮ್ ಎನ್ ಟಿ ಬೈಕ್ ಕೈಯಾಗ ಕಡಗಾತ್ ಇಪ್ಪತ್ತು ವರ್ಷ ಆತ ಅದ ಹೇಳತ್ತಾರೇನ.
ಕೊಡ್ಸೋಣ ಬಿಡ್ರಿ.
ಯಾವಾಗ್ರಿ ನನ್ನ ಇದು ಗಟ್ಟಿ ಮಾಡಾಕ ಅಂದಿರಿ ನೀವು? ಎಮ್ ಎನ್ ಟಿ ಬೈಕ್ ಬೇಕ್ರಿ ನನಗೆ.
ಬಂಗಾರ ಅಂತ ಮಗಳು ಕೊಡ್ತೇನ್ರಿ, ಮತ್ತೇನ್ರಿ ನಿಮಗ?
ಯಪ್ಪ ಬಂಗಾರ ಬಂಗಾರ ಅನ್ನಬ್ಯಾಡ್ರಿ, ನನ್ನ ತಲೆ ತಿತ್ತತ್ರಿ ಮಮ್ಮರ.
ಮತ್ತೇನ್ರಿ ಮತ್ತ?
ಮತ್ತೇನ್ರಿ ನಂಗೆ ಎಮ್ ಎನ್ ಟಿ ಬೈಕ್ ಬೇಕ್ರಿ ನೋಡ್ರಿ.
ಕೊಡ್ಸೋಣ ಬಿಡ್ರಿ, ನಿಮ್ಮ ಮನೆ ಆಸ್ತಿ ಎಲ್ಲ ಅಡ ಇಟ್ಟು ಕೊಡ್ಸೋಣ ಬಿಡ್ರಿ.
ಈಗ ನಾನು ಯಾರು ನಂದ್ರಿ?
ಹಾ ರೀ.
ಯಪ್ಪ ಇರಾಕ್ ಮಂದೈತ್ರಿ ಅಪ್ಪ, ಮತ್ತೇನು ಬಿದಿಕ್ತಾರ ನನ್ನ?
ಇಲ್ಲ ರೀ, ನಮ್ದು ನಮ್ದ ನಮ್ದನ ಹತ್ತೀವ್ರಿ.
ನಿಮ್ದಾದ್ರ ಒಳ್ಳೆ ಕೊಡೋನ್ ಬಿಡ್ರಿ ಅದಕ್ಕೇನ. ಹಂಗ ಅಂದಂಗ ಬಂದಿದ್ದೇನ್ರಿ ವಿಶೇಷ?
ಮಗಳ ಪಂಚಮಿ ಕರ್ಕೊಂಡ್ ಹೋಗ್ಬೇಕತ್ತೆ ಬಂದೀವ್ರಿ ನಾವು.
ಪಂಚಮಿ ರೀ?
ಹಾ ರೀ.
ಏ ನಾವ್ ಕಲ್ಸೋದಿಲ್ರಪ್ಪ.
ಎದಕ್ರಿ?
ಏ ಮತ್ ನಮ್ಮ ಮನ್ಯಾಗ ಬೇಕನ್ರಿ ಎಲ್ಲಾ ಉಂಡಿ.
ಹೇಳ್ರಿ ಮಾವ, ಮಾಡ್ತಾ ಬಿಡ್ರಿ.
ಏ ಏನ್ರಿಪ್ಪ ನಮ್ಗೆ ಹೆಂಡ್ತಿ ಬೇಕು, ನಾ ಬಿಡಕ್ ಕಳ್ಸಂಗಿಲ್ರಿಪ್ಪ ಈಗಲ್ಲ ಆತು ನಾವು.
ನಿಮ್ ನಿಮ್ಮ ತಂಗಿನ ಕಳಿಸ್ನಲ್ರಿ ಬಿಡ್ರಿ, ಅದಕ್ಕೇನಾತದ?
ಏ ಒಟ್ಟ ಆಗುದ್ರಿ ಕೆಲ್ಸ ಆಗಂಗಿಲ್ರಿ ಮಾಬರ, ಎದ್ದು ಹೋಗ್ರಿ ನೀವು.
ಆತ್ ಬಿಡ್ರಿ, ನಾವು ಹೋಗ್ತೀವಿ, ಬಾರ ಬಾ.
ಏ ಕುಂದ್ರ ಕುಂದ್ರ ಬರ್ರಿ ಬರ್ರಿ ಕುಂದ್ರ ಕುಂದ್ರ. ಅದ್ರ ನಮ್ದು ಸಮಸ್ಯೆ ಐತ್ರಿ, ಹಂಗ್ಯಾಂಗ್ರಿ ಅದ?
ಮತ್ ನಿಮ್ ತಂಗಿನ ಕಳಿಸ್ತೀನ ತನಾತಿಲ್ಲ ರೀ.
ಏ ಬ್ಯಾಡ್ರಿಪ್ಪ, ನಿಮ್ಮ ಅತ್ತಿನ ತೊಂದ್ರೆ ಮಾಡ್ರಿ ಅದ ರೀ. ಎಲ್ಲ ಉಂಡಿ ಮಾಡಕ್ ನಮ್ಮ ಮನ್ಯಾಗ ಬೇಕ್ರಿ, ನಾವು ಕಲ್ಸಂಗಿಲ್ಲ ಕಲ್ಸಂಗಿಲ್ರಿ ಕಲ್ಸಂಗಿಲ್ರಿ.
ಏನ್ ಜಾತ್ರೆಗೆ ಕಳ್ಸಂದ್ರ ಜಾತ್ರೆಗೆ ಕಳ್ಸಂಗಿಲ್ಲ, ಈಗ ಇದಕ್ಕೂ ಕಳ್ಸೋದಿಲ್ಲ ಅಂದ್ರೆ ಹೆಂಗ್ ಹೋಮ ಮಾಡ್ಸ್ಕೊಂಡ ಮಗನ? ಹಾ.
ಏ ಸಿಟಿ ಬರತ್ರಿ ನೋಡ್, ಕುಂಡ್ರಿ ಕುಂಡ್ರಿ. ಓ ಅಂದ ಬಡ್ಕೊ ಬರ್ತೀನಿ. ಮೊದಲೇ ಡಾಣದ ಆಗಿದ್ರನ್ರಿ ನೀವು?
ನಾನೇನು ಇಲ್ಲ, ಈಗ ಆಗೋದಾಗಿತ್ತು ಬರ್ರಿ.
ಅದರ ನಮ್ ಬೆಲ್ಲಿ ಕಡ್ಗ ಕೊಡುವಂತ ನಾವ್ ಕಲ್ಸಂಗಿಲ್ಲ ನೋಡ್ರಿಪ್ಪ.
ಕೊಡ್ಸೋನ್ ಬಿಡ್ರಿ, ಅದಕ್ಕೇನೈತೆ?
ಕೊಡಸ್ಬೇಕ್ರಿ ಒಟ್ಟ ನೀವು.
ಆತಲ್ರಿ, ನಿಮ್ಮ ಮನಿ ಪೇಪರ್ ಎಲ್ಲ ಆಡ ಆಡಿಕಿಸಿಂದ ಬಂಗಾರದ ಹಾಕ್ಸುನು.
ಒಟ್ಟ ನಿಮ್ದ ಹಾಕೊಂಡ್ರಿ, ನಮ್ದೇನು ಬ್ಯಾಡ್ರಿ. ಒಟ್ಟ ಇಂತಲ್ ಮಮ್ಮ ನೋಡ್ರಿ, ಇಲ್ಲೊಂದ್ ಬಲ್ಲಿ ಕಡ್ಗ ಇಲ್ಲೊಂದ್ ಬಲ್ಲಿಗೆ ಕಡ್ಗ, ಒಟ್ಟ ಶಿಸ್ತು ಮಾಡ್ಸತ್ತಿ ನನಗ.
ಆಚಿ ಕಿಚಿಕ್ ಹಾಕೊಂಡ್ರೆ ಬೆಳೆ ಹಾಕೊಂಡಿದ್ದಾಗ ಆಕತ್ತದ.
ಹಂಗ ಕತನ ಮಮ್ಮದ ಇಲ್ಲಟ್ಟ ಮಾಡ್ಸತ್ತಿ ಅಲ್ಲ ಒಟ್ಟ.
ಆತ್ ಬಿಡ್ರಿ ಮತ್ತ.
ಮತ್ತೇನಿಲ್ಲ ನೋಡ್ರಿ, ನಿಮ್ದ ಹೇಳೋದ್ರಪ್ಪ. ಬೇಕಂದ್ರ ಬೇಕಂದ್ರಪ್ಪ ಈಗ ಆತನ
ಆತಲ್ರಿ, ಪೇಪರ್ ನಿಮ್ಮ ಮನಿ ಪೇಪರ್ ಆಡ ಹಾಕಿಸಿ ಬಂಗಾರದ
ಅಕ್ಕ
ಇಪ್ಪ ನಮ್ಮನಿ ಬ್ಯಾಡ್ರಿಪ್ಪ.
ನಿಮ್ದಲ್ರಿ, ನಮ್ಮ ಮನಿ ರೀ.
ತಮ್ಮ ಊಟಕ್ಕೆ ಏನ್ ಬೇಕ? ಚಿಕನ್ ಮಾಡಿ ಎಗ್ರಸ್ ಮಾಡಿ.
ಚಿಕ್ಕನ್ ಬೇಕನ್ನಪ್ಪ ನಿನಗ? ಹೋಗಲ್ಲಿ ರೇಷನ್ ಅಕ್ಕಿ ಅನ್ನ ಬ್ಯಾಲಿ ಸಾರೈತಿ, ಹೋಗ ತಗೊಂಬ. ಚಿಕನ್ ಬೇಕ ಚಿಕನ್ ಮಮ್ಮರ?
ಹಾಂ
ಚಿಕನ್ ಹ್ಯಾಂಗ್ ನೋಡಾಕತ್ರಿ? ಚಿಕನ್ ತಿನ್ನಬಾರ್ದ, ಹೊಟ್ಟೆ ಉಬ್ಬತೈತ್ರಿ.
ಹಾಂ ರೀ. ನೋಡು ನಿಮ್ಮ ಮಾವ ಎಷ್ಟು ಜಿಪುಣ ಅದಾನ.
ಚಿಕನ್ ಹೋಗತ್ ನಮ್ ಚಿಕನ್
ಚಿಕನ್ ಚಿಕನ್ ಅಂದ್ರೂ ತರಿಸ್ಕೊಡಲ್ಲ, ಎಗ್ ರೈಸ್ ಅಂದ್ರೆ ತರಿಸ್ಕೊಡಲ್ಲ.
ಚಿಕ್ಕ ಮಗ ಮಾವ ಅದಾನ.
ಏನ್ ಹಂಗ ಅನ್ನಕ್ ಹೋಗ್ಬೇಡ್ರಿ ಮಾಮ. ಹಂಗಾರ ಸಿಟ್ಟಿಗಾರ ನಿಮ್ಮ ಮಗ ನೀವು ಕರ್ಕೊಂಡ್ ಹೋಗ್ರಪ್ಪ, ನಾಳೆ ಸಂಸಾರ ಮಾಡಿ.
ಆತ ಸಂಕ್ರಾಂತಿ ಕರ್ಕೊಂಡು ಹೋಗೋಣ ಬಿಡು.
ಏ ಬ್ಯಾಡ್ರಿ ಮಾವ್ರ, ಹಂಗ ಮಾಡಕ್ ಹೋಗ್ಬೇಡ್ರಪ್ಪ. ಏ ನಂಗೇನ್ ಕಿಮ್ಮತ್ ಐತಿಲ್ರಿ ಮಾಮಾರ?
ಐತ್ರಿ.
ಮತ್ ಹಿಂಗ್ಯಾಕ್ ಮಾಡತ್ತೀರಿ ನೀವು? ನೀವು ಹೋಗೋದಾದ್ರೆ ನನ್ನ ನದಿ ಮ್ಯಾಗ ಕಾಲಿಟ್ಟು ಹೋಗ್ರಿ, ಹೋಗ್ರಿ ನದಿ ಮ್ಯಾಗ ಕಾಲಿಟ್ಟು. ಮಾಮರ ಮಾಮರ ಮಾಮಾರ ಕಾಲ್ ಮೇಲೆ ಕಾಲಿಟ್ಟು ಹೋಗ್ರಿ. ಏ ಎಲ್ಲದಿ ಚಿನ್ನಿ
ಸರಿ,
ಮಮ್ಮರ ಬರ್ತಾನೆ ಹೇಳತ್ತನ್ರಿ.
ಸರಿ,
ನಾ ಮಗಳು ಕಳ್ಸಂಗಿಲ್ಲ, ಕಳ್ಸಂಗಿಲ್ಲ ನಿಮ್ಮ ಮಗಳು.
ನಾವ್ ಕರ್ಕೊಂಡ್ ಹೋಗಾರ್ರಿ.
ಏ ಹ್ಯಾಂಗ ಕರ್ಕೊಂಡು ಹೋಗ್ತೀರಿ?
ಜಾತ್ರೆ ಕಳ್ಸಿಡ್ರಿ. ಮತ್ತೀಗ ಕಳ್ಸೋದಿಲ್ಲ ಅಂದ್ರೆ ಹೆಂಗ್ರಿ?
ನಾ ಕಳ್ಸಂಗಿಲ್ಲ ಅಂದ್ರ ಕಳ್ಸಂಗಿಲ್ರಿ.
ಎದಕ್ರಿ?
ಏ ನಮ್ಮ ಮನೆಗ್ ಬೇಕ್ರಿ, ಇಲ್ಲ ನಮ್ಮ ಮನೆಗೆ ಯಾರು ಒಬ್ಬನೇ ಗಂಟೆ ಬರ್ಸಲನ್ರಿ ಮಾಮಾರ.
ನಿಮ್ಮ ನಿಮ್ಮ ಅಕ್ಕ ಕೊಟ್ಟು ಕಳಿಸ್ತೈತಿ ಹೇಳತ್ತಿದ್ದಿಲ್ರಿ.
ನಾ ಕಲ್ಸ ಬ್ಯಾಡ ಅಂದ್ರ ಬ್ಯಾಡ್ರಿ ಮಾಮಾರ, ನಿಮ್ಮ ಕಾಲ್ ಬೀಳ್ತಾರ್ರಿ ಮಾಮಾರ. ಏನ್ ಹೇಳುದ ನೀನು ಹುಡ್ಕೊತ್ನ ಬಾರ. ತುಳ್ದು ಹಾಕ್ರಿ ನಿಮ್ಮ ಮಾಮ, ನಾನು ತುಳ್ದು ಹಾಕ್ರಿ, ತುಳಿದು ಹಾಕ್ರಿ ಮಾಮಾರ. ನಾ ಏನ್ ಇಲ್ಲಿ ಇರುದ ಇಲ್ರಿ ನಿಮ್ಮ ಮನ್ಯಾಗ. ತುಳಿದು ಹಾಕ್ರಿ, ತುಳಿದು ಹಾಕ್ರಿ, ಯಾಕಂದ್ರೆ ತುಳಿದು ಹಾಕ್ರಿ. ಯಪ್ಪ
ಅಪ್ಪ ಅಪ್ಪ ಗಜ್ಮೆ ಮಾಡ್ತಾರ ಗಜ್ಮೆ.
ಗಪ್ಪು ಗಪ್ಪು ಅಂದ್ರೆ ಏನ್ ಮಾಡತ್ತೀರಿ ನೀವು?
ಯಪ್ಪ, ಎಮ್ಮಿ ಬಿದ್ದತ್ ಮ್ಯಾಗ ಎಬ್ಸೋ ಬರ್ರಿ.
ಏ ಏ
ಯಪ್ಪ ಮಾಮ
ಇಲ್ರಿ, ಹಂಗ್ಯಾಕ್ರಿ ಅದ?
ಹಾ
ಹಂಗ್ಯಾಕ್ರಿ ಹೇಳಂದ್ರ?
ಹೆಂಗಾರ ಅದು ಎಮ್ಮಿ ಬಂದ್ ಮೈ ಮ್ಯಾಗ.
ಹಾ ಗತ್ ಗತ್ ಗತ್.
ಗಪ್ಪು ಗಪ್ಪು
ಈಗ ವಯಸ್ಸಿನಾಗ ಏನೋ ಮಾಮ ಕುಂದ್ರಬೇಡ್ರಿ ನೀವು, ನೀವು ಕುಂದ್ರಬೇಡ್ರಪ್ಪ.
ಕೊಂಡ್ರಿ ಕೊಂಡ್ರಿ.
ಮತ್ತೆ ಕುಡಿಯಾಕ ತಿನ್ನಕ ಏನ್ ತೋತಿರಪ್ಪ?
ಏ ಏನ್ ತಗೋತೀವಿ ಕುಡಿಯಾಕದು?
ಎರಡು ಹಿಂಗ ಒಂದ್ ಕ್ವಾಟ್ರ.
ಕ್ವಾರ್ಟರ್ ಬೇಕ್ರಿ ನಿಮ್ಗ? ಏ ಇವತ್ತು ಗಾಂಧಿ ಜಯಂತಿ, ಕ್ವಾರ್ಟರ್ ಅಂಗಡಿ ಎಲ್ಲ ಪ್ಯಾಕ್ ಆಗಿರ್ತಾವ್ರಿ ಈಗ.
ಮಮ್ಮ ಅದೇ ಮಾರತ್ತಿದ್ರಲ್ಲ.
ಏ ಅವ್ ಹಾಲಿನ ಪ್ಯಾಕೆಟ್ ಲೇವ, ನಿಂಗೆ ಗೊತ್ತಾಗ ಸುಮ್ ಕುಂಡ್ರವ.
ಏ ಯಾರು ಚಿಕ್ಕೊಂಡದ ಮಾವ?
ಏನ್ರಿ ಮಾಮರ,
ಏನು ಉಪಯೋಗ ಇಲ್ಲಪ್ಪ, ಸುಮ್ ಸುಮ್ಕ ಕೊಟ್ಟಾರ ನಮ್ಮ ಅಪ್ಪ.
ನೀವೇನ್ ಹಂಗ ಕೊಟ್ರನ್ರಿ ನನಗ? ನಾ ಇಟ್ಲ ಐದು ತೊಲಿ ಬಂಗಾರ ಹಾಕಿದಾಳ ನಿಮ್ ಹುಡುಗಿ ನಮ್ಮ ಮನಿಗ್ ಬಂದೈತ್ರಿ.
ಅದು ಬಂಗಾರ ನಿಮ್ ಜೊತೆನೆ ನಿಮ್ಮ ಹುಡುಗಿ ಜೊತೆನ ಬಂದೈತ್ರಿ.
ಬಂಗಾರ ಬಂಗಾರ ತಾ ಮೋತಿಗೆ ಅಲ್ಲಿ ಬ್ಯಾಡ್ರಿಪ್ಪ. ಮತ್ತೆ ಈಗ ಆತ್ ನನ್ ಬಾಳ ಕಟ್ಟತ್ ನೆತ್ತಿಗೆ ಆತನ ಹಾಕ್ತನ್ರಿ. ನಾ ಬಾಳ ಕಟ್ ಹಾಫ್ ಮೆಂಟಲ್ ನಾ ಈಗ ಆತನ ಅಟ್ಟರ್ ಮಾವ ಮಾಮ ಬೆಳ್ಳಿ
ಮಾಸು ಬಿಡ್ರಿ, ಮಾಸು ಬಿಡ್ರಿ.
ಮತ್ತ ಅದಾಗ ಏನ್ರಿ ಪ್ಯಾಕೆಟ್ ಅದು ತೋರ್ಸಿರ ಹುಡುಗ ಪಾಪ್ರಿ ನಮ್ಮ ಮನ್ಯಾಗ್ರಿ.
ಅವ್ರು ವೈನ್ ಕುಡಿಯಾತಿದ್ರಲ್ಲ ರೀ, ಅಲ್ಲಿ ನೋಡ್ಕೊತಿದ್ರಿ.
ಹಾ ಏ ಅದು ತೋರಿಸ್ಬ್ಯಾಡ್ರಿ, ಆ ಹಂದಿ ಗೊತ್ತಾತ ನನ್ ಕಲಾಸ್ ಮಾಡ್ತಾ ಇದ್ರಿ. ನಮ್ಮ ಅತ್ತಿ ಗೊತ್ತಂದ್ರ ನೀನು ಕಲಾಸ್ ಮಾಡ್ತಾರೆ. ಇಬ್ಬರದು ಕಾಳ ಅಂದ್ರೆ ಅರಬ್ಬಿ ಸಮುದ್ರ ಹಿಂಗ್ ಎಲ್ಲೋದು ತೆಗೆದು ಎಲ್ಲೋದು ತೆಗೆದು ಮಾಡ್ತಾರೆ. ಅವೆಲ್ಲ ಗೊತ್ತಾಗಲ್ರಿ ಸಣ್ಣ ಸಣ್ಣ ಹುಡುಗರಿಗೆ ಅವ್ರಿಗೆ.
ನೀವ ತೋರ್ಸಿರಿ ಮನ್ನಿ, ನೀವು ಅಲ್ಲಿ ಕುಡಿಯಾತಿದ್ರಿ ನೋಡಿ ಮದ್ಯಾಗ ಕೂತು ನಿಮ್ ದೋಸ್ತರ ಜೊತೆ ರೀ.
ಉಪ್ಪು ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ಅಣ್ಣ.
ಇವನ ನೋಡ್ಯಾನ ನೋಡ್ರಿ, ಹೇಳ್ರಿ ನೀ.
ಮಮ್ಮ ಅದೆಲ್ಲ ಬಿಡ್ರಿ. ಇವತ್ತ ನಮ್ಮ ಮನ್ಯಾಗ ಹೊಸ್ದಿರ್ರಿ ಫಸ್ಟ್ ಕ್ಲಾಸ್ ಪಾಲ್ಟಿ ಮಮ್ಮಾರ.
ಒಟ್ಟ ಪಾಲ್ಟಿ ಮಾಡೇ ಬಿಡ್ ನೋಡ್ರಿ.
ಈಗ ಟಿವಿ ಹಚ್ರಿ, ಟಿವಿ ಹಚ್ರಿ, ಕುಂಡಿರ್ತಾನ್ರಿ ನಿಮ್ಮ ಅಳಿಯ ನೋಡ್ಕೋತ.
ಕಿವ್ಯಾನು ರೊಕ್ಕ ಎರಡು ತಿಂಗಳ ಅದು ರೀ ಮಮರ.
ಮೊಬೈಲ್ದಾಗ ರೊಕ್ಕ ಇಲ್ರಿ, ಟಿವ್ಯಾಗ ರೊಕ್ಕ ಇಲ್ರಿ, ಒಟ್ಟು ಏನ್ ರೊಕ್ಕ ಇಲ್ ರೊಕ್ಕ ಇಲ್ಲ ಅಂತೀರಲ್ರಿ. ಮತ್ ನನ್ನ ಮಗಳೇನು ಊಟ ಏನ್ ಗಾಯ ತಿನ್ಸತ್ತಿರೋ, ಏನ ಮಂದಿ ಮನ್ಯಾಗ ತಂದ್ ತಿನ್ಸತ್ತಿರೋ?
ವರದಕ್ಷಿಣೆ ಅದು ಕೊಡ್ಬೇಕ್ರಪ್ಪ, ಅದು ನಮಗೂ ಅದು ಸಲೋತದ್ದು ಆಕತ್ರಿ.
ಏನ್ರಿ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಇದ್ದಂಗ ನನ್ನ ಮಗಳ್ ಕೊಟ್ಟು ಕಳ್ಸೀನ್ರಿ. ಏನ್ರಿ ಮತ್ ನೀವು
ಏನು ಗೋಲ್ಡ್ರಿ, ಗೋಲ್ಡ್ ತೊಗೊಂಡ್ ಕಚ್ಚ ಕಚ್ಚ ಬಡ ತಿನ್ನೋದೈತೇನ್ರಿ ಮಮ್ಮಾರ? ಅದನ್ನ ಹೆಂಗ್ ಮಾತಾಡ್ತೀರಿ ನೀವು?
ಮತ್ ಕೊಟ್ಟು ಕಳ್ಸೈತಿಲ್ರಿ ಮತ್ ನಮ್ಮ ಮಗಳನ್ನ.
ಏನ್ರಿ ಅದ ರೀ ಆ ಸ್ಟೀಲಿನ ಬರ್ದನ್ರಿ, ಏನಂತಾರೆ ಅದಕ್ಕೆ ಇಂಗ್ಲೀಷ್ನ್ಯಾಗ ಬೊಗೋನಿ ರೀ.
ಮತ್ರಿ ಮತ್ತೆ ನಾವು ಒಂದ ಕೊಟ್ಟಿನೇನ್ರಿ, ಮತ್ ಇಡ್ಲಿ ಎಲ್ಲ ಅದಾರಲ್ಲ ರೀ ಮ್ಯಾಗ.
ಆ ಇದ್ದಿರ್ಬೇಕು ಬಿಡ್ರಿ, ಅವ್ನು ಮಾಡ್ಕೊಂಡ್ ಬರೋದೈತನ್ರಿ ಅವನೇನ.
ಮತ್ತ ಅಲ್ಲಿ ಅದಾವ್ರಿ, ಅಲ್ಲಿ ಅದಾವ್ರಿ, ಮತ್ತೆ ಎಲ್ಲಾ ಕಡೆ ಇಟ್ಟಿರ್ರಿ, ಮತ್ತೆ ಹೇಳ್ತೀರೇನ್ರಿ?
ಹೇಳ್ರಿ ಮಮಾರ.
ಎಲ್ಲ ನಾವ ಕೊಟ್ಟಿವಲ್ರಿ ಅವ್ನು.
ಸಾಕ್ ಬಿಡ್ರಿಪ್ಪ, ನೀವ ಕೊಟ್ರೆ ಬಾಯ್ ಮುಚ್ಚಿರಿ, ನೇಟ್ರ ಮಾತಾಡ್ತಿರತ್ತನ್ನ. ಅವ್ ಹೊರಗಿನ ಮಂದಿ ಎಲ್ಲ ಕೇಳಿಸೋಲಾತೈತ್ರಿ ನಿಮ್ ದನಿಗೆಲ್ಲ. ಸಾಕಾಸ್ ಮಾತಾಡ್ರಿ.
ಆತ್ ಬಿಡ್ರಿ,
ಬೆಲ್ಲಿ ಕಡ್ಗಾರಿ
ಮಾಡ್ಸೋ ಬಿಡ್ರಿ, ಅದಕ್ಕೇನಾಯ್ತಿ?
ಎರಡು ವರ್ಷ ಆತ್ರಿ. ಯಾವ ನಾ ಕುಬಸ್ನಾಗ ಅಂದಿರಿ ನೀವು.
ಆತ್ ಬಿಡ್ರಿ,
ಹುಡುಗ ಸಾಲಿ ಬ ಸಾಲಿಗೆ ಬರೋ ಟೈಮ್ ಆತ್ರಿ ಈಗ.
ಆತ್ ಬಿಡ್ರಿ, ಬರ್ತಾನ ಬಿಡ್ರಿ, ಅದಕ್ಕೇನ್ ಆತೈತ್ರಿ, ಮಾಡ್ಸೋಣ್ರಿ.
ಬೆಲ್ಲಿ ಕಡ್ಗ ಬೇಕಾರ ಐತಲ್ಲ.
ಬೆಳ್ಳಿ ಕಡಗ ಏನ್ರಿ, ಬಂಗಾರ ಮಾಡ್ಸೋಣ ನಿಮ್ಮ ಮನೆ ಪೇಪರ್ ಅಡ ಆಯ್ತ.
ಇಪ್ ನಮ್ಮ ನೀ ಬ್ಯಾಡ್ರಿಪ್ಪ, ನಾವೇನು ಹೊರಗೆ ಬೀದಿಗೆ ಹೋಗೋಣ ರೀ.
ನಮ್ದ್ರಿ ನಮ್ದ್ರಿ
ಹಾ ನಿಮ್ದು ಮಾಡ್ಸುನ್ ಒಟ್ಟ ನಮ್ ಬೆಲ್ಲಿ ಕಡ್ಗ ಬೇಕಂದ್ರ ಬೇಕ್ರಿ.
ನಿಮಗೂ ಮತ್ತ ನಮ್ಮ ಮನ್ಯಾಗೂ ಮಾಡ್ಸೋಣ ಬಿಡ್ರಿ, ಅದಕ್ಕೇನೈತಿ,
ಹಂಗ ಇಟ್ಟುದ್ದ ಸರ ರೀ.
ಮಾಡ್ಸೋಣ ಬಿಡ್ರಿ.
ಒಟ್ಟ ದನಕ ಇಟ್ಟು ದಪ್ಪ ಇರ್ಬೇಕ್ರಿ, ಇಟ್ಟುದ್ದ ಹರು ಇರ್ಬೇಕ್ರಿ, ಹಂಗಾರ ಚೀಪ್ ಇರ್ಬೇಕ್ರಿ. ಚುಚ್ಚಿದ್ರ ರಗತ್ ಬರ್ಬೇಕು, ತೆಗದ್ರ ರಗತ್ ಬರ್ಬೇಕ್ರಿ. ಒಟ್ನ ಡೀಲ್ ಆಗ್ಬೇಕ್ರಿ.
ಆತ್ ಬಿಡ್ರಿ, ಮಾಡ್ಸೋಣ. ತಂಗಿ ಬಾ ಬಾ ಹೋಗೋಣ.
ಹೊಕ್ಕಿರಿ?
ಹಾ ರೀ ಹಾ ರೀ,
ಕರ್ಕೊಂಡು ಹೊಕ್ಕಿರಿ? ಹೋಗ್ರಿ, ನಿಮ್ಗೇನು ಹೇಳೋದೈತ್ರಿ ನಾ ಊಟ ಮಾಡ ಆದ್ರ ಬರ ಬೆಲ್ಲಿ ಕಡ್ಗ ಬೇಕ್ರಿ ಮತ್ತೆ.
ಬರೋ ಬಿಡ್ರಿ, ಅದಕ್ಕೇನೈತಿ.
ಆತು ಹೋಗ್ರಪ್ಪ, ಹೆಂಗ ಹೋಗಿ ಹೋಗ್ರಿ.
ತಂಗಿ ಬಾಳ, ಏ ಬಾರೋ ಬಾ.
ಏ ಬರ ಬರಂಗಿಲ್ಲ ಬರಂಗಿಲ್ಲ ಅಂತ ಬಿಡ್ರಪ್ಪ, ಇಲ್ಲಟಿ ಬಂದ್ಬಿಡ್ತೀನಿ.
ಬ್ಯಾಡ ಕರ್ಕೊಂಡ್ ಹಾಕಿರ್ ಬರ್ತಾರ.
ಹೋಗ್ತೀರ? ಹೋಗ್ರಿ ಪಟ್ನ, ಹೋಗ್ರಿ ಪಟ್ನ. ಏ ಸಾಕ ಹೋಗ್ರಿ ಸಾಕು.
ಬರ್ರಿ ಬರ್ರಿ.
ಖರ್ಚಿಗೆ ರೊಕ್ಕ ಕೊಡ್ಬೇಕಲ್ಲ, ಬೇಡ ಬಿಡ್ರಿ ನಿಮ್ಗೇನ. ಹೋಗ್ ಟಾಟಾ ರೀ ಮಮ್ಮಾರ, ಟಾಟಾ ರೀ, ಬಾಯ್ ಬಾಯ್.
ಸಾಕಾರ್ರಿ.
ಹಾ ಹೋಗ್ರಿ, ಟಾಟಾ ರೀ. ಹೋದ್ ಹೋದ್ ನನ್ನ ಹೆಂತ ಹೋದ್ಲ. ಹಲೋ ಬೇಬಿ, I love you. ಬಾ, ನನ್ನ ಹೆಂತ ಹೋಗ್ಯಾಳ. ಅಲ್ಲಿ ಅವ್ರ ಫೋನ್ ಹಚ್ತೀನಿ, ಏನತ್ತಾರ ಹತ್ನಿ. ನಾಲ್ಕು ಮೂರು ಡಬಲ್ ಎರಡು. ಹಲೋ, ಪಂಚಮಿಗೆ ಬರ್ತೀರಿ? ಹಾ ಬರ್ತೀರಿ? ಹಾ ಬರ್ರಿ ಬರ್ರಿ ಬರ್ರಿ. ಹಾ ನನ್ನ ಲವರ್ ಬರ್ತೀನಿ ಅಂದಲು. ನೀನು ಐತ್ಲ ಹೆಂಡ್ತಿನೂ ಒಯ್ಯಲೈತಿ, ಓಣ್ಯಾಗ ಕಂಬ ಹೋಗಿದ್ದೈತಿ. ನನ್ನ ಲವರ್ ಜೋಕಾಲಿ ಆಡ್ಸೋದಂದ್ರೆ ಆಡ್ಸೋದಕ್ಕಿ. ಒಟ್ಟ ಪಂಚಮಿಗೆ ಬಂದೈತು ನನ್ನ ಹಳಿಯ ಲವರ, ಹಳಿಯ ಲವರ ಜೋಕಾಲಿ ಆಡಸಂತಾಳ.